ನ್ಯೂಸ್ಗೆ ನಮಸ್ಕಾರ. ಸೂರಜ್ ಅಂತೂ ಇಂತೂ ಬಿಗ್ ಬಾಸ್ ಮನಿ ಹತ್ರ ಹೊರಗೆ ಬಂದನ್ರಿ. ಆದ್ರೂ ಕೂಡ ಅವ್ರು ಹೇಳಿದ್ದೇನು ಅಂದ್ರ, ಒಟ್ಟ ಗಿಲ್ಲಿ ಬಿಗ್ ಬಾಸ್ ಮನಿ ಒಳಗ ಫೈಯರ್ ಅಂತ ಹೇಳಿದಾರ ಅವ್ರು. ಅಂದ್ರೆ ಗಿಲ್ಲಿನ ಫೈಯರ್, ಕಪ್ ಒಯ್ಯುವುದು ಗಿಲ್ಲಿನ ಅಂತೇಳಿ ಸೂರಜ್ ಅವ್ರು ಕೂಡ ಹೇಳಿದಾರು. ಹಂಗ ಗಿಲ್ಲಿ ಕಾವ್ಯ ಬಾಂಡಿಂಗ್ ಭಾಳ ಅನಾಹುತ ಐತೆ ಅಂತೇಳಿ ಅದ್ರದ್ದು ಬಗ್ಗೆನೂ ಕೂಡ ಹೇಳಿದಾರು. ಹಂಗ ನೆಕ್ಸ್ಟ್ ನಾಮಿನೇಷನ್ ಆಗಿ ಬಂದಿದ್ದು ನಮ್ಮ ಮಾಳುವಣ್ಣ, ಅದಕ್ಕೆ ಉತ್ತರ ಕರ್ನಾಟಕ ಜನ ಎಲ್ಲ ಭಾಳ ಬೇಜಾರಾಗಿದ್ದಾರೆ. ಯಾಕಂದ್ರ ಇರ್ಬೇಕಾಗಿತ್ರಿ ಟಾಪ್ 5 ಒಳಗರ ಇದ್ದಿರ ಉತ್ತರ ಕರ್ನಾಟಕ ಜನ ಹೆಮ್ಮೆ ಪಡ್ತಿರು. ಆದ್ರೆ ನಮ್ಮ ಮಾಳುವಣ್ಣನ ಹೊರಗೆ ಹಾಕಿದಾರಲ್ಲ, ಅದಕ್ಕೋಸ್ಕರ ಬಿಗ್ ಬಾಸ್ ಮ್ಯಾಗ ಬೇಜಾರಾಗ್ಬೇಕಾಕತಿ. ಖರೆ ಗಿಲ್ಲಿ ಮಾತ್ರ ಉತ್ತರ ಕರ್ನಾಟಕ ಮಂದಿಗೆ ಫುಲ್ ಹಿಡಿಸಿದಾನ್ರಿ, ಏನು ಮಾಡಕ್ ಬರ್ದಂಗೆ ಐತ್ರಿ ಈಗ. ಆದ್ರ ಈ ಸದ್ಯ ಸೂರಜ್ ಬಂದು ಹೊರಗೆ ಏನು ಸ್ಟೇಟ್ಮೆಂಟ್ ಕೊಟ್ಟಾರ ಅಂದ್ರ, ಗಿಲ್ಲಿ ಮಾತ್ರ ಒಳಗಡೆ ಬೆಂಕಿ ಆಟ ಅಂತ್ರಿ ಆಡತಿಲ್ಲ, ಕರೆ ಫೈರ್ ಇದ್ದಂಗೆ ಅದಾನ್ರಿ. ಅವ ಹೆಂಗೆ ಟಕ್ಕರ್, ಯಾರಿಗೆ ಹೆಂಗೆ ಟಕ್ಕರ್ ಕೊಡ್ಬೇಕು ಅನ್ನೋದು ಗೊತ್ತೈತಿ ಗಿಲ್ಲಿಗೆ ಅಂತೇಳಿ ಈ ರೀತಿ ಸೂರಜ್ ಹೇಳಿದಾನು. ಹಂಗ ನೀವು ಯಾಕೆ ಕೆನಡಾದಿಂತ್ರ ಇಲ್ಲಿ ಬಂದಿರ ಸೂರಜಿನ ಕೇರ, ಅಲ್ಲಿಂತ್ರ ಇಲ್ಲಿ ಬಂದು ಎಲ್ಲ ನಾವು ಕಲಿತವ್ರಿ, ಕನ್ನಡ ಕಲ್ತು ಅಂತ ಎಲ್ಲ ಹೇಳಿ ಅವ್ರು ಹೆಮ್ಮೆ ಪಟ್ರು ನಮ್ಮ ಭಾಷೆಗನು. ಅದೊಂದು ವಿಚಾರ ನನಗೂ ಚಲೋ ಅನಿಸ್ತು. ಆದ್ರೆ ಬಿಗ್ ಬಾಸ್ಗೆ ಹೆಂಗೆ ಹೆಂಗೆ ನೀವು ಸೆಲೆಕ್ಷನ್ ಆತು, ಯಾರು ಫೋನ್ ಮಾಡ್ರಿ ಅಂತ ಕೇರ, ಅದನ್ನ ಏನು ಹೇಳಿಲ್ಲ ಅವ್ರ, ಅದೇನು ಸಪ್ರೇಟ್ ಇರ್ತೈತಿ ಆಮೇಲೆ ನಮಗೇನು ಗೊತ್ತಿಲ್ಲ. ಆದ್ರೆ ಗಿಲ್ಲಿ ಮಾತ್ರ ಬೆಂಕಿ, ಕಾವ್ಯ ಹಂಗ ಅವ್ರದ್ದು ಒಂದು ಇತ್ತಲ್ರಿ ಸೈಡ್, ಅವರು ಇವರು ಎಲ್ಲಾರು ಕೇಳಿದಾರು, ಒಟ್ಟ ಹಿಂಗೆ ಹೇಳಿದಾರು, ಏನು ಮಾಡಕ್ಕೆ ಬರ್ದಂಗೈತಿ. ಆದ್ರೆ ಗಿಲ್ಲಿ ಮಾತ್ರ ಕಪ್ ಹೊಡ್ಕೊಂಡು ಹೋಗ್ಕಾನಂತೆ ಸೂರಜ್ ಅವ್ರು ಹೇಳಿದಾರು. ಇದು ಮಾತ್ರ ಸತ್ಯ ಆಗ್ಬೋದು ಅಂತ ಅನ್ಕೊಂಡು ಏನಾಕೈತಿ ನೋಡೋಣ, ಮುಂದಿನ ವಿಡಿಯೋ ಕೊಡ್ತಾನೆ. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.